ಅಲ್ಲಕಲೆ ನಿಮ್ಮವ್ವ ವರ್ಷದೊಡಗ್ತೀನಿ ನನಗೆ ಬಾಡ್ತಂದಿಕ್ನಿಲ್ವಲ್ಲ ಅಳಿಮೈನ್ಗೆ.
ಏ ಸುಮ್ನಿರಿ ಪಾಪ, ನಮ್ಮ ಅವ್ವಂತ ಕಾಸಲ್ಲಿ ಬಂದದು. ನಮ್ಮ ಅಣ್ಣನುವೇ ನಮ್ಮ ಅಕ್ಕೆ ಓದ್ಲು ಅಂತ ಆಸ್ಪತ್ರೆಯಲ್ಲಿ ಮಾತ್ರ ಬೋದ್ಬಿಟ್ಟ. ಈಗ ಅವಳ ನೆನಪಲ್ಲೇ ಕೊರಗ್ತಾನೆ, ಕೆಲ್ಸಕ್ಕೆ ಹೋಯ್ತಲ್ಲ ಎಲ್ಗೂ ಹೋಯ್ತಲ್ಲ, ಅನ್ನನೂ ಉಣ್ತಿಲ್ಲ, ಅವನು ತಂದು ಕೊಡಕ್ಕಿಲ್ಲ. ಇನ್ನೇ ನೀವು ಕೆಲ್ಸಕ್ಕೆ ಹೋಯ್ಕಿಲ್ಲ, ನಮ್ಮ ಅವಂತವ ಎಲ್ಲಿ ಬಂದದು? ನೀವಾರು ಕೆಲ್ಸಕ್ಕೆ ಹೋಗಿ ಬನ್ರಿ ಹಿಂಗೆ ಅಂದ್ರು ಕೇಳಕ್ಕಿಲ್ಲ.
ಸರಿ ಬಿಡು, ಹಂಗಂತ ಅಳಿಮೈನ ಹಂಗೆ ಇರ್ಸರ, ಅದೇ ಅಂತ ಅಳಿಮೈತನ ಮಾಡಿರೋ ಕಾಣೆ.
ಅದಕ್ಕೆ ತಾನೇ ಈಗ ನಾನು ಕೋಳಿ ಕದ್ಕೊ ಬಂದು ಕೊಟ್ಟಿರೋದು ನನ್ನ ಗಂಡ ತಿನ್ಲಿ ಅಂತ. ಪಾಪ ಒರ್ಸ್ತೊಡಗ್ತೀನಿ ನಾನು ತಿನ್ನಕ್ಕಾಗಿಲ್ಲ ಅಂತ.
ಹೆಂಗೋ ಬಿಡ್ಲೆ, ನೀನಾರು ಅರ್ಥ ಮಾಡ್ಕೊಂಡಿದ್ದಿಲ್ಲ ನನ್ನ. ನೀನಾರು ಹೆಂಗಾರು ಸರಿ ಕದ್ದಾರು ಸರಿ ನನ್ನ ಗಂಡಂಗೆ ಬಾಡ್ ತಿನ್ಸ್ಬೇಕು ಅಂತ ತಂದಿದ್ಯಲ್ಲ ನೀನು ಕಲೆ ನಿಜವಾದ ಹೆಂಡ್ತಿ ಅಂದರೆ. ನನ್ನ ಮೇಲೆ ಭಾರಿ ಪ್ರೀತಿ ಮಾಡಿಕೊಂಡಿದ್ದಿ ಬಿಡು.
ಹ್ಞೂ ಮತ್ತೆ ಇರಕ್ಕಿಲ್ವಾ? ಅಲ್ಲಿ ಮನೆ ಬಾಕಲ್ ಕೋಳಿ ಹೋಯ್ತೈತಾ, ಮಂಕ್ರಿ ತಕ ಕೌಚಾಕ್ಬಿಟ್ಟೆ. ಅದು ಯಾರ್ದೋ ಗೊತ್ತಿಲ್ಲ, ಇಲ್ಲೇ ಪಕ್ಕದ ಮನೇಲಿ ಇರ್ಬೇಕು. ಹೋಗಿ ಎತ್ಕೊಬಿಟ್ಟತ್ಲೆ ಮೆಟ್ರಿ ಎಮ್ಕಿಡ್ಕೊಬಿಟ್ಟೆ, ಅದಕ್ಕೆ ಇರ್ಚ್ದಂಗೆ.
ಒಳ್ಳೆ ಕೆಲಸ ಮಾಡಿದ್ದಿ ಬಿಡು. ಹೆಂಗೋ ಬಾಡ್ ತಿಂದು ಸುಮಾರು ದಿನ ಆಯಿತು, ಸುಟ್ಕ ತಿನ್ನೋದೇ ಇಲ್ಲೇ ನಿಮ್ಮ ಅವ್ವೆಲ್ಲ.
ಅಯ್ಯೋ ನಮ್ಮ ಅವ್ವಂಗ್ ಗೊತ್ತಾದ್ರೆ ಬೈತಾಳೆ, ಯಾಕೆ ಕತ್ಕ ತಿಂತಿದ್ದೀರಿ ಅಂತ. ಯಾರ ಮನೆದೋ ಕೋಳಿ ಗೊತ್ತಿಲ್ಲ, ಆ ಮನೆಯವ್ರಿಗೆ ಗೊತ್ತಾದ್ರೆ ಬಿಟ್ಟಾರ. ಆಮೇಲೆ ನಮ್ಮ ಅವ್ವ ಬೇರೆ ಬೋದಾಕ್ಬಿಡ್ತಾಳೆ ಚೆನ್ನಾಗಿ.
ಮತ್ತೆ ಈಗ ಏನು ಮಾಡೋದು ಗೊತ್ತಾದ್ರೆ?
ಯಾರು ಗೊತ್ತದು? ಅಣ್ಣನ ಸುಮ್ಮನೆ ಎದ್ ಬರೀಕಿಲ್ಲ ಆಚೆಗೆ. ಅವ್ವ ಕೆಲ್ಸಕ್ಕೆ ಹೋಗಿಲ್ವಾ, ಇನ್ನೂ ಬರೋ ಟೈಮ್ ಆಗಿಲ್ಲ. ಅದಕ್ಕೆ ಬೇಗ ಬೇಗ ಮಾಡ್ಕೊ ತಿನ್ಬಿಟ್ಟು ಎಲ್ಲ ಎಸ್ಬಿಡೋದ, ಯಾರಿಗೂ ಗೊತ್ತಾಯ್ಕಿಲ್ಲ.
ಹ್ಞೂ ಸರಿ ಸರಿ. ಲೇ ಪುಕ್ಕ ಗಿಕ್ಕ ಎಲ್ಲ ಇಲ್ಲವೇ ಎತ್ತೆಸ್ಬಿಡ ಕಡಿಕೆ.
ಉಂಕನ್ ಸುಮ್ಮನಿರಿ, ಬೇರೆ ಸಂದಿಗೆ ಹಾಕ್ತೀನಿ ಕಂತೆ. ಆಗಿಲ್ವ ಇನ್ನೂ ಬೆಂದಿಲ್ವಾ?
ಹ್ಞೂ ಆಯ್ತು ಕಂತೆ, ತಿನ್ನೋದು ಸುಮ್ಮನಿರು. ನಡಿ ಒಳಗೆ ಹೋಗದಾ?
ಬೇಡ ಬೇಡ, ಇಲ್ಲೇ ತಿನ್ಕೊಂಡು ಮೂಳೆಗಿಲ್ಲ ಎಲ್ಲಾನು ಎಸ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಹೊಂಟೋಗ್ಬಿಡ್ಬೇಕು. ಅಲ್ಲ ಅಣ್ಣ ಗಿಣ್ಣ ಬಂದ್ಬಿಟ್ರೆ.
ಹ್ಞೂ ಸರಿ ಸರಿ ಆಯಿತು.
<gasps> ಏನಿದು ಅವ್ವ? ಅಯ್ಯೋ ಏನೇ ಇದು? ಎಲ್ಲಿದ್ ಕೋಳಿಗೆ ಸುಡ್ತಾ ಕೂತಿದ್ದೀರಲ್ಲ? ಅವ್ವ ಮೆತ್ತಗೆ ಮಾತಾಡವ. ಅಯ್ಯೋ ನಿನ್ ತಿಥಿ ಮಾಡ, ಏನೇ ಇದು? ಕೋಳಿ ಕಣವ, ಥೂ ದಡ್ ಮುಂಡೆದೆ. ಎಲ್ಲಿತ್ತು ಕೋಳಿ? ಏ ಅಲ್ಲೂ ಹೋಯ್ತಿತ್ತು ಕಣವ ರೋಡಲ್ಲಿ, ಕೌಚಕಂಡೆ ನಾನೇ ತಿನ್ನದ ಅಂತ. ಏನ್ ಬಂದಿದ್ದ ದರಿದ್ರ ನಿಮ್ಗೆ ಅಳಿಯಂದ್ರೆ ನಿಮ್ಗಾರು ಗೊತ್ತಾಯ್ಕಿಲ್ವಾ? ಅದೇನೋ ಗಡ್ಗಡ್ಗಾಡ್ತದೆ ಅಂದ್ರೆ. ಅವ ವರ್ಷದೊಳಗ್ತಿನ ಏನು ಬಾಡ ಗಿಡಿ ಏನು ತಂದಿತ್ತಿಲ್ವಲ್ಲ ಪಾಪ ನನ್ ಗಂಡ ಅಲ್ಲಿ ಮೂರ್ ಮೂರ್ ದಿನಕ್ಕೆ ತಂದಾಕ್ತಿದ್ರು ನಮ್ಮ ಅತ್ತೆ ಮಾವ. ನೀನೇನ್ ತರ್ನೇ ಇಲ್ವಲ್ಲ, ಅದಕ್ಕೆ ಕೋಳಿ ಹೋಯ್ತಿತ್ತು ಕೌಚಕ ಕೂದಾಕ್ತೋ.
ಬನ್ನಿ, ಒಳ್ಳೆ ಟೈಮ್ಗೆ ಬಂದ್ರಲ್ಲ, ನಿಮಗೂ ಆಯ್ತದೆ, ಕೂತಿನ್ ಬನ್ನಿ.
ಅಯ್ಯೋ ಕರ್ಮ ಕರ್ಮ, ನಿಮ್ಗೂ ಬುದ್ಧಿ ಇಲ್ಲ ಕಣ್ಬಿಡಿ ಅತ್ತಾಗೆ. ಅವ್ರ ಮನೆಗೆ ಏನಾರು ಗೊತ್ತಾದ್ರೆ ಬಿಟ್ಟಾರ ನಮ್ನ? ಹೆಂಗ್ ಗೊತ್ತದವ? ಎಲ್ಲ ತಿನ್ಕೊಂಡು ಪುಕ್ಕ ಗಿಕ್ಕ ಎಲ್ಲನೂ ಗುಂಡಿ ತಗ್ಗು ಗುದ್ದಾಕ್ಬಿಡ್ತೀನಿ ಕಣ್ ಸುಮ್ನಿರು. ನಮ್ಮ ಊರಲ್ಲೆಲ್ಲ ನಾನು ಹಿಂಗೆ ಮಾಡ್ತಿತ್ತು, ಒಂದಿನನೂ ಗೊತ್ತಾಗಿಲ್ಲ. ಅಯ್ಯೋ ಆಳ್ಗರಿ ಎಣ್ಣೆ ಥೂ ತರಿಕೆ, ಗೊತ್ತಾದ್ರೆ ಬಿಟ್ಟಾರ ನಮ್ನ? ಎದ್ ನಡೀರಿ ಒಳಗೆ ಮೊದ್ಲು. ಸಿ ಸಿ ಸಿ, ಏನಿದು ನಿಮ್ದು? ನಿಮ್ಮಿಂದ ನಾ ಆ ಥರ ತೆಗಿಸ್ಬೇಕಲ್ಲ.
ಏ ಸುಮ್ಮನಿರಿ, ನೀವು ಬಾಡ ತಂದು ಕೊಟ್ಟಿಲ್ಲ ಏನೂ ಇಲ್ಲ, ಮಾಡ್ಕೊ ತಿಂದಿದ್ರೆ ಹಿಂಗೆ ಆಡ್ತೀರಲ್ಲ.
ತಿಂದಿಲ್ಲ ಅಂದ್ರೆ ಕದ್ಕ ಬದ್ಕ ಎಲ್ಲ ತಿನ್ಬೇಕಾ? ತರ ಉಣಿದ್ದಾನಕ್ಕೆ ಏನಂತ ಆತ್ರ?
ಏ ಸುಮ್ಮನಿರತ್ತೆ, ಏನು ಹಾಕಿಲ್ಲಕಂತೆ. ಬನ್ನಿ ನೀವು ತಿನ್ ಬನ್ನಿ.
ಥೂ ನಿಮ್ ನಳಿ ಮೈ ಅನ್ಕೊಳಕ್ ಒಂದ್ ಕಣ್ಕ ನಾಚ್ಕ ಆಯ್ತದ ನನಗೆ.
ಯೋ ನಾಚಿಕೆ ಪಾಸ್ಕೆ ಎಲ್ಲ ಊರಿಂದ ಆಚೆಗೆ ಫಸ್ಟು ತಿನ್ ಬನ್ನಿ, ಹೊಟ್ಟೆ ತುಂಬಿಸ್ಕೊಡೋಕಷ್ಟೇ. ಯಾರೇನಾರು ಬೈಕಳ್ಳಿ, ಉಣ್ಬೇಕು ತಿನ್ಬೇಕು ಚೆನ್ನಾಗಿರ್ಬೇಕು.
ಹ್ಞೂ ಉಣ್ಕ ತಿನ್ಕ ಮನೆ ಕಳದೆ ತಾನೇ ಇನ್ನೇನು.
ನೀವೇನಾರು ಅನ್ಕೊಳ್ಳಿ ಅತ್ತೆಮ್ಮ, <laughs> ನನಗೇನು ಬೇಜಾರಿಲ್ಲ. ಹೆಂಗೋ ನನ್ನ ಹೆಂಡ್ತಿ ನನ್ನ ಗಂಡ ಬಾರ್ ತಿಂದಿಲ್ಲ ಅಂತ ಕತ್ತಂದಾಳೆ. ಇಂಥ ಹೆಂಡ್ತಿ ಯಾರು ಸಿಗ್ತಾಳೆ? ಪುಣ್ಯ ಮಾಡಿರ್ಬೇಕು ಇಂಥ ಹೆಂಡ್ತಿ ಬಳಕೆ. ಒಳ್ಳೆ ಮಗಳನ್ನ ಎತ್ತಿದಿ ಕಣತ್ತೆ.
<laughs> ಸುಮ್ಮನೆ ಇರಿ, ಜಾಸ್ತಿ ಹೊಗಳ್ಬೇಡಿ, ನಂಗೆ ನಾಚಿಕೆ ಆಯ್ತದೆ. ಥೂ ನಿಮ್ ಬಾಯಲ್ಲಿ ಇಟ್ಟಾಕವ್ರ. ಅಕ್ಕಪಕ್ಕ ಆರ್ಕಳವ್ರ ಮುಂದೆ ಹೆಂಗಿರ್ಬೇಕಂತ ಗೊತ್ತಾಯ್ಕಿಲ್ಲ. ಅವ್ರ ಮನೆ ಕೋಳಿನೇ ಕತ್ ತಿಂದ್ರೆ ಬಿಟ್ಟಾರ, ಕಾಯ್ಕ ನಿಂತಿರ್ತಾರೆ ಜಗಳಕ್ಕೆ ಅಂತಾನೆಯ. ಅಂತದ್ರಲ್ಲಿ ಇಂಥ ಕೆಲಸ ಬೇರೆ ಮಾಡಿದಿರಿ. ಗೊತ್ತಾಗ್ಬಿಟ್ರೆ ಮಾತ್ರ ನಿಮ್ಮನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನೀನೇ ಅಂತ ಹೇಳ್ತೀನಿ ಕಣ್ಣೆ, ಇವಳೇ ಕತ್ ತಿಂತಿರೋದು, ಇವಳೇ ಹಿಡ್ಕೊ ಬಂದಿರೋದು ಅಂತ ಹೇಳ್ತೀನಿ. ಏನಾರು ಮಾಡ್ಕೊ. ಏನೋ ನೀನು ಮಗಳಿಗೆ ಹಿಂಗಂತಿದಿ.
ಉಂಕಣ್ಣೆ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತಾ ನಿಂತಿದ್ಯಲ್ಲ, ಗಂಡ ಹೆಡ್ತಿನೂ ಸೇರ್ಕೊಂಡು. ಕಾಣೆ ಕಂಡ್ರವ, ಇನ್ನೂ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರೋ?
ಅದೇ ಸುಮ್ಮನಿರಿ, ಏನಾಗಿಲ್ಲಕಂತೆ.
ಇನ್ನೂ ಏನೇನು ಅನ್ಭವಿಸ್ಬೇಕು ನಿಮ್ಮಿಂದ.
ಅಯ್ಯೋ, ಬೈಯದ ಮೇಲೆ ಇಟ್ಕೊಳ್ಳ್ರಿ, ಕೋಳಿ ತಿನ್ಬೇಕು ನಡೀರಿ. ಇಲ್ಲೇ ಮೇಯ್ತಿತ್ತು ಕೋಳಿ, ಇಷ್ಟೊಂದು ಬೇರ್ನೆ ತಗೋಯ್ತು.
ನೇ, ಎಲ್ಲೋಯ್ತಿತ್ತು ಕೋಳಿ ಅಂದೆ? ಗುಡ್ಸಟ್ಟಿ ಬೊಗಳ್ತಾಳೆಲ್ಲ ಅವಳ್ದೆ ಎಣ್ಣೆ. ಅಯ್ಯೋ ಶಿವ, ಹೋಗತ್ತಾಗೆ. ಆ ಮುಂಡೆ ಜಾಗಕ್ಕೆ ನಿಂತ್ಕೋಬೇಕಾ? ಏ, ನನ್ಗೇನ್ ಗೊತ್ತವ ಅವ್ರದ್ದು ಅಂತ. ಬಾಕ್ಲಲ್ಲಿ ಹೋಯ್ತಿತ್ತು, ಹಿಡ್ಕೊಂಡೆ. ಥೂ, ನಿನ್ ಹೆಣ ಹೋಗ. ಗೊತ್ತಿಲ್ಲನೆ ಅವಳಿಗೂ ನಮಗೂ ಆಯ್ಕಿಲ್ಲ ಅಂತ. ಅಂತದ್ರಲ್ಲಿ ಹೋಗಿ ಹೋಗಿ ಅವಳ ಮನೆ ಕೋಳಿನೇ ಕತ್ಕೊ ತಿಂತಿದ್ದೀರಲ್ಲ, ಬುಟ್ಟಳ್ ನಮ್ನ. ಕರ್ಮಕ್ಕಂತ ಹೋಗತ್ತಾಗೆ. ಮೊದ್ಲು ನಡಿ ನಡಿ, ಎತ್ಕ ನಡಿ. ಬೆಂಕಿ ಗಿಂಕಿ ಆರ್ಸಿ ಗುಂಡಿ ತೆಗಿನ ಅಲ್ಲಿ. ಪುಕ್ಕ ಗಿಕ್ಕ ಎಲ್ಲ ಇಲ್ಲೇ ಹಾಕಿರುರಿ. ಎಸಿದನುವೆ ಹಾಕ್ಬಿಡು, ಮುಚ್ಬಿಡು. ಇನ್ ಈ ಕಡೆಗೆ ಬಂದ್ಗಿಂದಳು. ಹ್ಞೂ, ತಕ ನಡೀರಿ ಒಳಿಕೆ. ನಿನ್ಗೇನ್ ಮಾನ ಮರ್ಯಾದೆ ಏನೂ ಇಲ್ವಾ? ಅಲ್ಲ, ಆ ಗಂಡ ಬಾರ್ತಿಂದಿಲ್ಲ ಅನ್ನಂತೆ, ಅದಕ್ಕೆ ಅವಳು ಯಾರ ಮನೆ ಕೋಳಿನ ಕದ್ದಿ ಕೊಟ್ಬಿಟ್ಲಂತೆ. ನಿನ್ ತುಂಡಕ್ ಬೆಂಕಿ ಯಾಕ ಅಂದರು ಒಳ್ಳೆ ಬುದ್ಧಿ ಕಲಿ. ಏನಂಗ್ ಹೊಟ್ಟೆ ಉರ್ಸಿರಿ ನಮ್ನ. ಆ ಗುಡ್ಸಟ್ಟಿಗೆ ಗೊತ್ತಾದ್ರೆ ಬುಟ್ಟಲ್ನೇ. ಮೊದ್ಲೇ ಉರಿ ನಮ್ ಕಂಡ್ರೊಳಗೆ, ಇದೆಲ್ಲ ಗೊತ್ತಾಗ್ಬಿಟ್ರೆ ಅಷ್ಟೇ. ಗೊತ್ತಾಯ್ಕಿಲ್ಲ ಕಣ್, ಸುಮ್ನಿರವ. ಹೋಗತ್ತಾಗಿ, ಎಷ್ಟು ಹೇಳಿದ್ರು ಹಂಗೆ ಅಂತಳಲ್ಲ. ಇನ್ನೊಂದ್ಸತಿ ಹಿಂಗೇನಾರು ಮಾಡು, ನಿನ್ನ ಮನೆಯಿಂದ ಆಚೆ ಕೊಡಿಸ್ತೀನಿ. ಹ್ಞೂ, ಓಡಿಸ್ತೀವಿ. ಎಲ್ಗೋಗ ನಾನು ಎಲ್ಗೋಯ್ಕಿಲ್ಲ. ಎದ್ ನಡಿ, ಆಯ್ತು. ಒಳ್ಳೆ ಕರ್ಮ ಆಯ್ತು ಕಂತೆ ನಮ್ಗೆ.
ಇಲ್ಲಿಲ್ಲೇ ಆಡ್ತಿದ್ದಿ, ಅತ್ತಾಗ ಹೋಯ್ತಿದ್ದಿಲ್ಲ. ಯಾವಳಾರು ಮುರ್ಕಿರ್ಕೊಬಿಟ್ಲೆ ಹೆಂಗಪ್ಪ ನನ್ನ ಕೋಳಿಯ? 500 ರೂಪಾಯಿ ಕೇಳಿದ್ರು ಕೋಳಿಯ ಕೊಡ್ನಿಲ್ಲ ನಾನು. ಯಾವಳಾರು ಮುರ್ಕೊಬಿಟ್ರೆ ಏನು ಮಾಡೋದು? ಕೋಳಿ ಕತ್ತಂಗೆ ಅವ್ರ ಕತ್ ಮುರಿದ್ಬಿಡ್ತೀನಿ.
ನೋಡ್ನೇ ನೋಡು, ಹೆಂಗ್ ಬೈತಿದಾಳು ಅಂತ. ಹೇಗ್ ಗೊತ್ತಾಯ್ಕಿಲ್ಲ ಬಿಡವ, ಎಲ್ಲ ಮುಚ್ಚಾಕ್ಬಿಟ್ನಲ್ಲ. ಇನ್ನೇನು ಕಾಣ್ದಂಗೆ ಇರೋದ. ನಡಿ ನಡಿ, ಆಯ್ತು, ಎದ್ದು ಹೆಂಗಾರು ಬೊಗಳ್ಕೊಳ್ಳಂತೆ.
ಬರ್ದೇ ಇರಲಿ, ಸಂಜೆ ಅಷ್ಟೊಳಗೆ ಮಾಡ್ತೀನಿ. ಓ, ನಾನು ಏನು ಅಂತ ಇನ್ನೂ ಗೊತ್ತಿಲ್ಲ ಅವ್ರಿಗೆ.
ಹಂಗ ಬೈಕಳಿ ನಡೆಯವ ತಿನ್ನದ. ಥೂ, ಮಾನ್ಗೆಟ್ ಮುದೇವಿ. ಏನಪ್ಪ ಮಾಡೋದಿವಿ ಹಿಂಗ್ ಕಟ್ಕೊಂಡು? ಹೋಗೋಣ ಅಂದ್ರು ಒಯ್ಕಿಲ್ಲ, ಇಲ್ಲಿ ಇರ್ತೀನಂತಾಳೆ. ಇಂಥ ಕೆಲಸ ಎಲ್ಲ ಮಾಡಿ ಬಯಸ್ತಾಳೆ ನಮಗೆ. ಆ ನನ್ನ ಮಗವೋ ಎರ್ತಿ ಗುಲಾಮಕಂತ ಹಾಕು. ಅಲ್ಲ, ಆ ಪಾಟಿ ಹೇಳಿ ನೀ ಬೇಡಕಲ್ಲ ಬೇಡ, ನೀನಾಗ ನೀನೇ ಹೋಗ್ಬೇಡ, ಸದ್ರ ತಿಳ್ಕೊತಾರೆ. ಅವಳಾಗ ಒಳ್ಳೆ ಬರೋ ಗಂಟೆ ಇರುವಂತ ಕೇಳಕ್ಕೆ ವಲ್ಲ. ಅಲ್ಲೇ ಕೂತಾನೆ ಆ ನಾನೇರು ಬಿಟ್ಬಿಟ್ಟು ಒಂದುಂಡಕ್ ಧೂಪ ಹಾಕ. ಫೋನ್ಗಿನ್ ಮಾಡಾನೆ ಹಂಗ ಕಣೆ. ಬುಟ್ಟನ ಮಾಡಿದ್ರೆ ಮಾಡ್ತೀನಿ ತಡಿ ಅವನಿಗೆ. ಓ, ಹೆಚ್ಕೊಬಿಟ್ಟವನೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ಹಬ್ಬ ವರ್ಷದೊಳಗೆಲ್ಲ ಚೆನ್ನಾಗಿ ಮಾಡಿದ್ರಾ? ನಿನ್ನೆ ಮೊನ್ನೆ ವೀಡಿಯೋ ಹಾಕಾಗ್ನಿಲ್ಲ, ದಯವಿಟ್ಟು ಕ್ಷಮಿಸಿ. ನೋಡಿ, ನನ್ನ ಮಗಳು ಅಳಿಯನು ಸೇರ್ಕೊಂಡು ಎಂತ ಕೆಲಸ ಮಾಡೋರೆ ಅಂತ. ಮೊದ್ಲೇ ಅವಳನ್ನ ಕಂಡ್ರೆ ಐಕ್ಲ ನಮಗೆ. ಅವ್ರ ಮನೆ ಕೋಳಿನೇ ಇಟ್ಕೊಂಡವಳೆ. ಗೊತ್ತಾದ್ರೆ ಅದು ಎಂಥರ ಅದಂತ ಅದ ಗೊತ್ತಿಲ್ಲ. ಗೊತ್ತಂಗಂಗೆ ಇದ್ಬಿಡ್ಬೇಕು. ಏನಾರು ಬೈಕೊಳ್ಳಿ, ನಾನು ಏನು ಮಾತಾಡಕ್ಕಿಲ್ಲ. ನೀವು ಹೇಳಕ್ ಹೋಗ್ಬೇಡಿ, ಆಯ್ತಾ? ಬರೋಣಂತೆ, ನಮಸ್ಕಾರ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.